ಕಾಂಗ್ರೆಸ್ ಶಾಸಕರು ಎಲ್ಲೆಲ್ಲಿದ್ದಾರೆ ಅಲ್ಲಿ ಸಹ ಯಾವುದೇ ರೀತಿಯ ಕಾಮಗಾರಿಗಳು ಆಗ್ತಾ ಇಲ್ಲ. ಒಂದು ಸಣ್ಣ ತೋಡು, ಒಂದು ಸಣ್ಣ ರೋಡ್ ಸಹ ಮಾಡುವಂತ ಒಂದು ಆ ತಾಕತ್ತ ಅಥವಾ ಇವ್ರ ಹತ್ರ ಒಂದು ಮನಸ್ಥಿತಿ ಖಂಡಿತ ಇಲ್ಲ. ಅವ್ರ ಹತ್ರ ದುಡ್ಡು ಸಹ ಇಲ್ಲ. ಅದರಿಂದ ಈಗ ಕರೆಂಟ್ ಪವರ್ ಡೆಫಿಸಿಟ್ ಸ್ಟೇಟ್ ಆಗಿದೆ. ಪವರ್ ಸರ್ಪ್ಲಸ್ ಇದ್ದಂತ ಸ್ಟೇಟ್ ಈಗ ಪವರ್ ಡೆಫಿಸಿಟ್ ಸ್ಟೇಟ್ ಆಗಿದೆ. ರಾಜಕೀಯ ಇರ್ಬೋದು, ಶಕ್ತಿ ಕೇಂದ್ರ ಇರ್ಬೋದು, ಹೃದಯ ಭಾಗವಾದಂತ ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದಂತ ವ್ಯಕ್ತಿಗಳಿಗೆ ಸರಿಯಾದ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಸಹ ಇವರಿಂದ ಆಗ್ಲಿಲ್ಲ. ಕಾವೇರಿ ನೀರನ್ನ ಕೇಳದೆ ಹೇಳದೆ ಆಚೆ ಕಡೆ ಬಿಡ್ತಾ ಇದ್ದಾರೆ. ಬೆಂಗಳೂರಿನವರಿಗೆ ಕುಡಿಲಿಕ್ಕೆ ನೀರಿಲ್ಲ. ರಾಜ್ಯದಲ್ಲಿ ಎಲ್ಲಾ ಕಡೆ ನೀರಿನ ಬರ ಇದೆ. ನೀರಿನ ಬರಕ್ಕೆ ಮಳೆ ಬರಲಿಲ್ಲ, ಅದು ಕಾರಣ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಗ್ಯಾರಂಟಿಗಳನ್ನ ಮುಂದಿಟ್ಕೊಂಡು ರಾಜ್ಯದ ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ರಾಜ್ಯ ಸರ್ಕಾರ ಬಂದ ನಂತರ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಯಾವುದೇ ನಾನು ಪ್ರಾಮಿಸ್ ಮಾಡಿದಂತ ಗ್ಯಾರಂಟಿಗಳೇನಿದೆ ಅದರ ಒಂದೇ ಒಂದು ಗ್ಯಾರಂಟಿಯ ಸರಿಯಾದ ಇಂಪ್ಲಿಮೆಂಟೇಷನ್ ಈ ತನಕ ಇನ್ನೂ ಸಹ ಆಗ್ಲಿಲ್ಲ. ಆದ್ರೆ ಗ್ಯಾರಂಟಿಯ ಅಡ್ವರ್ಟೈಸ್ಮೆಂಟ್ಸ್ ಏನಿದೆ, ಜನರ ಟ್ಯಾಕ್ಸ್ ಪೇಯರ್ಸ್ ಮನಿ ಏನಿದೆ, ನಮ್ಮ ತೆರಿಗೆ ಹಣದ ಮೂಲಕ ದೊಡ್ಡ ದೊಡ್ಡ ರೀತಿಯ ಆಡ್ಗಳನ್ನ, ಆಡ್ ಅಡ್ವರ್ಟೈಸ್ಮೆಂಟ್ ಕ್ಯಾಂಪೇನ್ಗಳನ್ನ ನಡೆಸುವುದನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲೋ ಒಂದ್ ಕಡೆ ಟ್ಯಾಕ್ಸ್ ಪೇಯರ್ಸ್ ಮನಿಯನ್ನ ಇವರು ಪೋಲ್ ಮಾಡ್ತಾ ಇದ್ದಾರೆ ರಾಜಕೀಯ ಕಾರಣಗಳಿಗಾಗಿ. ಇಂಪ್ಲಿಮೆಂಟೇಷನ್ ಮಾಡ್ಲಿಕ್ಕೆ ಸಹ ಬೇರೆ ಬೇರೆ ರೀತಿಯ ಆ ಅವರ ಪಕ್ಷದ ಕಾರ್ಯಕರ್ತರಿಗೆ ಬೇರೆ ಬೇರೆ ಹುದ್ದೆಗಳನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಮಾಡ್ತಾ ಎಲ್ಲೂ ಸಹ ಸರಿಯಾಗಿ ಇಂಪ್ಲಿಮೆಂಟೇಷನ್ ಆಗ್ಲಿಲ್ಲ. ಇಂಪ್ಲಿಮೆಂಟೇಷನ್ ಮಾಡುವಂತ ಭರದಲ್ಲಿ ಕಾಂಗ್ರೆಸ್ನ ಸರ್ಕಾರ ಬಹುಶಃ ಸ್ವಲ್ಪ ಲೇಟಾಗಿ ಅವರಿಗೆ ಗಮನಕ್ಕೆ ಬಂದ ವಿಷಯ ಏನಂತ ಹೇಳಿದ್ರೆ ಬೊಕ್ಕಸ ಖಾಲಿಯಾಗಿದೆ. ನಾವು ಎಷ್ಟೇ ಅವರ ಹತ್ರ ವೈಟ್ ಪೇಪರ್ ಅನ್ನ ನೀವು ಮುಂದಿಡಿ, ಅಧಿವೇಶನ ಆಗುವಂತ ಸಂದರ್ಭದಲ್ಲಿ ನೀವು ಶ್ವೇತಪತ್ರವನ್ನ ಮಂಡಿಸಿ ಅನ್ನುವಂತ ಮಾತನ್ನ ಹೇಳಿದಾಗ ಇಷ್ಟು ತನಕ ಆ ಕೆಲಸಗಳನ್ನು ಸಹ ಮಾಡಲಿಲ್ಲ. ಬಜೆಟ್ ಅನ್ನ ನಮಗೆ ಪ್ರೆಸೆಂಟ್ ಮಾಡುತ್ತಿರುವಂತ ಸಂದರ್ಭದಲ್ಲಿ ನೀವೆಲ್ಲ ತಿಳಿದವರು, ನಿಮ್ಗೆ ಗೊತ್ತಿರುವಂತೆ G S T P rate ಅನ್ನ ಬ್ಲೋಟೆಡ್ ಆಗಿ ತೋರಿಸಿ ಮುಂದಿನ ದಿನಗಳಲ್ಲಿ ನಾನು ಲೋನ್ ಅನ್ನ ತೆಗೆದುಕೊಳ್ಬೇಕಂತ ಅನ್ನೋದನ್ನ ಅರಿತುಕೊಂಡಂತ ಸಿದ್ದರಾಮಯ್ಯನವರು ಯಾವುದೇ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಲ್ಲದೆ ದೊಡ್ಡದಾದ ಜಿ ಎಸ್ ಟಿ ಪಿ ಅನ್ನು ತೋರಿಸುವ ಪ್ರಯತ್ನವನ್ನ ಮಾಡ್ತಾ ಮೊನ್ನೆ ಮೊದಲ ಬಜೆಟ್ ನಂತರ ಈಗ ಎರಡನೇ ಬಜೆಟ್ ಆಗಿದೆ. ಎರಡನೇ ಬಜೆಟ್ ನಲ್ಲಿ ಎರಡನೇ ಬಜೆಟ್ ಅನ್ನ ಮಂಡಿಸುವಂತ ಸಮಯದಲ್ಲಿ ಮೊದಲನೇ ಬಜೆಟ್ ನಲ್ಲಿ ಯಾವುದೆಲ್ಲ ಆಶ್ವಾಸನೆಯನ್ನು ಕೊಟ್ಟಿದ್ರು ಅದರಲ್ಲಿ ಯಾವುದನ್ನು ಸಹ ಪೂರೈಸಲಿಕ್ಕೆ ಆಗ್ಲಿಲ್ಲ. ಖಾಲಿ ಆರ್ಡರ್ಸ್ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ನ ಕೊಡ್ತಾ ಇದ್ದಾರೆ ವಿನಾ ಇಡೀ ರಾಜ್ಯದಲ್ಲಿ ಯಾವುದೇ ರೀತಿಯ ಕಾಮಗಾರಿಗಳು, ನಮ್ಮ ಕ್ಷೇತ್ರದಲ್ಲಿ ನೀವು bjp ಅಂತ ತಗೊಂಡ್ರೆ bjp ಅವರಿಗೆ ಕೊಡ್ಲಿಲ್ಲ ಅನ್ನುವಂತ ಲೆಕ್ಕ ತೆಗೆದುಕೊಂಡ್ರೆ ಕಾಂಗ್ರೆಸ್ ಶಾಸಕರು ಎಲ್ಲೆಲ್ಲಿದ್ದಾರೆ ಅಲ್ಲಿ ಸಹ ಯಾವುದೇ ರೀತಿಯ ಕಾಮಗಾರಿಗಳು ಆಗ್ತಾ ಇಲ್ಲ. ಒಂದು ಸಣ್ಣ ತೋಡು, ಒಂದು ಸಣ್ಣ ರೋಡ್ ಸಹ ಮಾಡುವಂತ ಒಂದು ಆ ತಾಕತ್ತ ಅಥವಾ ಇವ್ರ ಹತ್ರ ಒಂದು ಮನಸ್ಥಿತಿ ಖಂಡಿತ ಇಲ್ಲ. ಅವ್ರ ಹತ್ರ ದುಡ್ಡು ಸಹ ಇಲ್ಲ. ಅದರಿಂದ ಅದರ ಆರ್ಡರ್ಸ್ ಮಾತ್ರ ಸಾಕಷ್ಟು ಬರ್ತಾ ಇದೆ. ಈಗ ಕರೆಂಟ್ ಪವರ್ ಡೆಫಿಸಿಟ್ ಸ್ಟೇಟ್ ಆಗಿದೆ. ಪವರ್ ಸರ್ಪ್ಲಸ್ ಇದ್ದಂತ ಸ್ಟೇಟ್ ಈಗ ಪವರ್ ಡೆಫಿಸಿಟ್ ಸ್ಟೇಟ್ ಆಗಿದೆ. ರಾಜಕೀಯ ಇರ್ಬೋದು, ಶಕ್ತಿ ಕೇಂದ್ರ ಇರ್ಬೋದು, ಹೃದಯ ಭಾಗವಾದಂತ ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದಂತ ವ್ಯಕ್ತಿಗಳಿಗೆ ಸರಿಯಾದ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಸಹ ಇವರಿಂದ ಆಗ್ಲಿಲ್ಲ. ಮೊನ್ನೆ ಹನುಮ ಚಾಲೀಸ ಹೇಳಿದಂತ ಹಾಕಿದಂತ ಒಂದು ಅಂಗಡಿಗೆ ಹೋಗಿ ದುಷ್ಕರ್ಮಿಗಳು, ಜಿಹಾದಿ ಶಕ್ತಿಗಳು ಮನಸ್ಸ ಅವನನ್ನ ಹೊಡಿತಾರೆ. ಒಂದ್ ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಮಾತನ್ನ ವಿಧಾನಸೌಧದೊಳಗೆ, ನಾನು ಅದ್ರ ಸ್ಪಾಟ್ ಅಲ್ಲೇ ಇದ್ದೇನೆ, ನಾನೇ ಆ ಅದರ ಕೌಂಟಿಂಗ್ ಏಜೆಂಟ್ ಆದ ಕಾರಣ ಹೊರಗೆ ಬಂದಾಗ ನಾನೇ ವ್ಯವಸ್ಥೆಯಲ್ಲಿ ಇದ್ದೆ, ನಾನು ಕೇಳಿದ್ದೇನೆ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಅಲ್ಲಿಂದ ಮೊಳಗಿದ್ರೆ ಹುಬ್ಬಳ್ಳಿಯಲ್ಲಿ ಸಹ ಅದೇ ರೀತಿಯ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ವ್ಯವಸ್ಥೆ ಹಿಂದೆ ಸಹ ಆಗಿತ್ತು. ಮಂಡ್ಯ ಜಿಲ್ಲೆಯಲ್ಲಿ ಭಗವಧ್ವಜನ ಹನುಮನ ದೇವಸ್ಥಾನದ ಹೊರಗೆ ಆ ಧ್ವಜವನ್ನ ಹಾಕಿದಂತ, ಆ ಕೇಸರಿ ಧ್ವಜವನ್ನ ಹಾಕಿದಂತ ಸಂದರ್ಭದಲ್ಲಿ ಅದನ್ನ ಇಳಿಸುವಂತ ಕೆಲಸಗಳನ್ನ ಈ ಸರ್ಕಾರ ಮಾಡ್ತದೆ. ಸಿಎಂ ನ ಸುತ್ತಮುತ್ತ ಸರ್ಕಾರ ಹೇಗೆ ನಡೀತಿದೆ ಅಂತ ನೋಡಿದ್ರೆ, ಪ್ರಿಯಾಂಕ ಖರ್ಗೆ ಅವರು ಒಂದ್ ಕಡೆ ಮುಂದಿನ ಸಿಎಂ ನಾನೇ ಅನ್ನುವಂತ ರೀತಿಯಲ್ಲಿ ಬಾಯಿ ಬಂದಾಗೆ ಮಾತಾಡ್ಕೊಂಡು ವ್ಯವಸ್ಥೆಗಳನ್ನ ಹಾಳು ಮಾಡುವಂತ ಪ್ರಯತ್ನ ಅವ್ರು ಮಾಡ್ತಾ ಇದ್ರೆ, ಸಿದ್ದರಾಮಯ್ಯನವರ ಮಗ ಮತ್ತೊಂದು ರೀತಿಯ ಶ್ಯಾಡೋ ಸಿಎಂ ಆಗಿ ಕೆಲಸ ಮಾಡುದು, ಟ್ರಾನ್ಸ್ಫರ್ಸ್ ಮಾಡುದು, ಈ ರೀತಿಯ ವಿಷಯಗಳು ಮೀಡಿಯಾದಲ್ಲಿ ನಿಮ್ಮ ಮೂಲಕನೇ ನಾವು ಟಿವಿ ಮಾಧ್ಯಮದಲ್ಲಿ ನಾವು ಎಷ್ಟೋ ಆ ಸೀನ್ಗಳನ್ನ ನಾವು ನೋಡ್ತಾ ಇದ್ದೇವೆ. ಕ್ಲೋಸ್ ಮಾಡ್ತಾ ಬಂದು ಈಗ ಆ ಟ್ಯಾಂಕರ್ ಮಾಫಿಯಾದೊಂದಿಗೆ ಕೈ ಜೋಡಿಸ್ಕೊಂಡು ಎಲ್ಲೋ ಒಂದ್ ಕಡೆಗೆ ಟ್ಯಾಂಕರ್ ಮಾಫಿಯಾಗೆ ಇವರು ಇಂಡೈರೆಕ್ಟ್ ಆಗಿ ದೊಡ್ಡ ರೀತಿಯ ಕರಪ್ಷನ್ ಚಾರ್ಜಸ್ ಬರ್ತಾ ಇದೆ. ಆ ಕಾವೇರಿ ನೀರನ್ನ ಕೇಳದೆ ಹೇಳದೆ ಆಚೆ ಕಡೆ ಬಿಡ್ತಾ ಇದ್ದಾರೆ. ಬೆಂಗಳೂರಿನವರಿಗೆ ಕುಡಿಲಿಕ್ಕೆ ನೀರಿಲ್ಲ, ರಾಜ್ಯದಲ್ಲಿ ಎಲ್ಲಾ ಕಡೆ ನೀರಿನ ಬರ ಇದೆ. ಟ್ಯಾಂಕರ್ ಮಾಫಿಯಾದವರಿಗೆ ಇವರು ಕೈ ಜೋಡಿಸಿದ್ದಾರೆ ಅನ್ನುವಂಥದ್ದು ನಿಮ್ಮ ಮಾಧ್ಯಮ ಮಿತ್ರರ ಇದನ್ನ ನಮ್ಮ ಟಿವಿ ಚಾನೆಲ್ಗಳಲ್ಲಿ ತೋರಿಸೋದನ್ನ ನಾವು ನೋಡಿದ್ದೇವೆ. ನೀರಿನ ಬರಕ್ಕೆ ಎತ್ತಿನ ಹೊಳೆ ಕಾರಣ ಅಲ್ಲ, ಒಂದು ಮ್ಯಾಟರ್ ಆಫ್ ಫ್ಯಾಕ್ಟ್ ಹೇಳುದು ನಾನು. ನೀರಿನ ಬರಕ್ಕೆ ಮಳೆ ಬರಲಿಲ್ಲ, ಅದು ಕಾರಣ. ನೀರಿನ ಬರವನ್ನ ನಾವು ಹೇಗೆ ಮ್ಯಾನೇಜ್ ಮಾಡ್ತೇವೆ, ಮ್ಯಾನೇಜ್ಮೆಂಟಲ್ ಫೇಲ್ಯೂರ್ ಆಗಿದೆ ಅಂತ ನಾವು ಹೇಳುದು. ನಾವು ಅದ ಅದು ಸೈಂಟಿಫಿಕ್ ಆಗಿ ನಾವು ಬೇರೆ ಇದರಲ್ಲಿ ವಾಟರ್ ಬೆಡ್ ಯಾಕೆ ಕೆಳಗೋಗಿದೆ, ಅಲ್ಲ ವಾಟರ್ ಹಾರ್ವೆಸ್ಟಿಂಗ್ ಯಾಕೆ ಆಗ್ಲಿಲ್ಲ, ಮತ್ತೆ ಬೇರೆ ಬೇರೆ ವಿಷಯ ಇದೆ ಅದ್ರ ಬಗ್ಗೆ, ಅದು ಸೈಂಟಿಫಿಕ್ ಆಗಿ ನಾವು ಚರ್ಚೆ ಮಾಡ್ಬೋದು.